ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಏಕಾದಶಿ, ಹಾಗಾಗಿ ನಮಗೆಲ್ಲ ಊಟ ಇಲ್ಲ. ಮತ್ತು ಈ ಟೈಮ್ ಈಗ ಒಂದೂವರೆ. ಊಟ ಇಲ್ಲ ಅಂದರೆ ನನ್ನ ಮಗಳಿಗೆ ಊಟ ಇದೆ, ವೈಟ್ ರೈಸ್ ಮಾಡಿದೆ. ಮತ್ತು ನಮ್ಮ ಅಕ್ಕನ ಮಗಳು ನಿನ್ನೆ ಬಂದಿದ್ದಾಳೆ, ಹಾಗಾಗಿ ಅವರಿಬ್ಬರಿಗೂ ವೈಟ್ ರೈಸ್ ಮತ್ತು ಇಲ್ಲಿ ಸಾಂಬಾರು ಮಾಡಿಟ್ಟಿದ್ದೆ. ಸಾಂಬಾರು ಅವರಿಗೆ ಊಟಕ್ಕೆ. ನವಿಲ್ ಕೋನ್ ಇತ್ತು ಒಂದು, ಅದರದ್ದು ಫ್ರೈ ಮಾಡೋಣ ಅಂಥೇಳಿ ಫ್ರೈಗೂ ರೆಡಿ ಮಾಡ್ಕೊಳ್ತಾ ಇದ್ದೆ. ತವಾ ಇಟ್ಟಿದ್ದೆ, ಈಗ ಫ್ರೈ ಕೂಡ ಮಾಡ್ಕೊಳ್ಳೋಣ. ಇವತ್ತು ರಜೆ ಇಲ್ಲ ಅಂದರೆ ಅವಳು ಸ್ಕೂಲಿಗೆ ಹೋಗ್ತಿದ್ಲು, ಅಲ್ಲೇ ಸ್ಕೂಲಲ್ಲೇ ಊಟ ಇದೆ ಅವರಿಗೆ. ಇವತ್ತು ಮಳೆ ಅಂಥೇಳಿ ರಜೆ ಕೊಟ್ಟಿದ್ದಾರಲ್ಲ, ಹಾಗಾಗಿ ಮನೇಲಿದ್ದಾಳೆ. ಅವಳು ಮನೇಲಿದ್ದದಕ್ಕೆ ನಮ್ಮ ಅಕ್ಕನ ಮಗಳಿಗೂ ಕೂಡ ತುಂಬ ಒಳ್ಳೆಯದಾಯಿತು, ಇಲ್ಲ ಅಂದರೆ ಅವಳೊಬ್ಬಳೇ ಇರಬೇಕಿತ್ತು. ಹಾಗಾಗಿ ನಾನೀಗ ಆ್ಯಪಲ್ ಜ್ಯೂಸ್ ಮಾಡ್ಕೊ ಮಾಡ್ಕೊಳ್ಬೇಕಂತ ಇದ್ದೇನೆ. ಯಾಕಂದರೆ ಊಟ ಮಾಡೋದಿಲ್ಲ ಅಲ್ವಾ, ಮತ್ತು ಗ್ರೇನ್ಸ್ ಏನೂ ತಿನ್ನೋದಿಲ್ಲ, ಹಾಗಾಗಿ ಆ್ಯಪಲ್ ಮಾಡ್ಕೊಳ್ಳು ಆ್ಯಪಲ್ ಜ್ಯೂಸ್ ಮಾಡ್ಕೊಳ್ಳೋದು. ಮತ್ತು ಅವರಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ ರವಾ ದೋಸೆ ಅದಿದೆ, ಅದಾಗತ್ತೆ ಅವರಿಗೆ. ಈಗ ಈ ನವಿಲು ಕೋನ್ ಫ್ರೈ ಮಾಡಿ ಮಕ್ಕಳಿಗೆ ಒಂದು ಸ್ವಲ್ಪ ಬೇಗ ಬೇಗ ಊಟಕ್ಕೆ ಹಾಕಿಬಿಡೋಣ. ಮಳೆ ಅಂತ ರಜೆ ಕೊಟ್ಟಿದ್ದಾರೆ ಹೌದು, ಆದರೆ ಇವತ್ತು ಮಳೆನೇ ಇಲ್ಲ. ಯಾವಾಗಲೂ ಹಾಗೇನೆ, ರಜೆ ಅಂತ ಮಳೆ ಅಂತ ರಜೆ ಕೊಡ್ತಾರೆ, ರಜೆ ಕೊಟ್ಟ ದಿನ ಮಳೆ ಇರೋದಿಲ್ಲ. ಸ್ಕೂಲಿದ್ದ ದಿನ ಜೋರು ಮಳೆ. ಒಂದು ಹತ್ತು ನಿಮಿಷದಲ್ಲಿ ಎಳೆ ನವಿಲು ಕೋನದು ಒಂದು ಹತ್ತೇ ನಿಮಿಷದಲ್ಲಿ ಫ್ರೈ ಆಗ್ತದೆ. ನಾನು ಆ್ಯಪಲ್ ಜ್ಯೂಸ್ ಮಾಡಬೇಕಂತ ಹೇಳಿ ಎರಡು ಆ್ಯಪಲ್ ತೊಗೊಂಡು ತೊಳ್ಕೊಂಡು ಜ್ಯೂಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಬೆಳಿಗ್ಗೆ ತಕ್ಷಣ ಸ್ನಾನ ಮಾಡೋದು ಯಾವಾಗಲೂ ವಾಕಿಂಗ್ ಹೋಗಿ ಬಂದ ಮೇಲೆ. ಆದರೆ ಇವತ್ತು ಬೆಳಿಗ್ಗೆ ತಲೆ ಸ್ನಾನ ಮಾಡಲಿಲ್ಲ, ಹೀಗೆ ಸ್ನಾನ ಮಾಡ್ಕೊಂಡು ಬಂದಿದ್ದು. ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ, ಯಾಕಂದರೆ ಈ ಶ್ರಾವಣ ತಿಂಗಳಲ್ಲಿ ವಾರಕ್ಕೊಂದು ಎರಡು ಮೂರು ದಿನ ಆದರೂ ತಲೆ ಸ್ನಾನ ಮಾಡಿರ್ತಿತ್ತು. ಹಾಗಾಗಿ ತುಂಬ ಶೀತ ಆಗಿತ್ತು, ನಿನ್ನೆ ರಾತ್ರಿ ಕೂಡ ತುಂಬ ಶೀತ ಆಗಿತ್ತು. ಹಾಗಾಗಿ ನಾ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ತಲೆ ಸ್ನಾನ ಮಾಡಿದ್ರೆ ಮತ್ತೆ ಶೀತ ಆಗ್ತದೆ ಅಂಥೇಳಿ ಬೆಳಿಗ್ಗೆ ತಲೆ ಸ್ನಾನ ಮಾಡಿರಲಿಲ್ಲ. ಈ ಕಡೆ ಮಕ್ಕಳಿಗೆ ನವಿಲು ಕೋನ್ ತವಾ ಫ್ರೈ ಮಾಡೋಣ ಅಂಥೇಳಿ ತವಾ ಫ್ರೈ ತವಾ ಫ್ರೈ ಕೂಡ ಒಂದು ಕಡೆ ಬೇಯಿಸ್ಕೊಂಡೆ, ಇನ್ನೊಂದು ಸೈಡು ಹಾಕಿ ಸ್ವಲ್ಪ ನೀರು ಹಾಕಿದೆ. ನವಿಲು ಕೋನ್ ತುಂಬ ಎಳೆಯದಾಗಿತ್ತು, ಬೇಗ ಬೇಯ್ತದೆ.
ಇವತ್ತು ಬೆಳಿಗ್ಗೆನೂ ಆ್ಯಪಲ್ ಜ್ಯೂಸ್ ಮಾಡಿದ್ದೆ, ಈಗಲೂ ಆ್ಯಪಲ್ ಜ್ಯೂಸ್, ರಾತ್ರಿಯೂ ಆ್ಯಪಲ್ ಜ್ಯೂಸ್, ಇಡೀ ದಿನ ಇವತ್ತು ಆ್ಯಪಲ್ ಜ್ಯೂಸಲ್ಲೇ ಕಳೆಯೋದು. ಮಕ್ಕಳು ಕೂಡ ಹಸಿವಾಗ್ತದೆ ಅಂತ ಹೇಳಿದ್ರು, ಹಾಗಾಗಿ ಅವರಿಗೂ ಊಟಕ್ಕೆ ಬಾ ಅಂಥೇಳಿ ಊಟಕ್ಕೆ ಕರೆದೆ. ವೈಟ್ ರೈಸ್ ಮತ್ತು ಸಾಂಬಾರು ಅವರಿಗೆ ತುಂಬ ಇಷ್ಟ, ಎರಡು ಇಬ್ಬರಿಗೂ. ನಮ್ಮ ಅಕ್ಕನ ಮಗಳು ಪೂರ್ವಿ ನಿನ್ನೆ ಬಂದಿದ್ಲು. ನಮ್ಮ ಅತ್ತೆಯವ್ರಿಗೂ ಕೂಡ ನಾನು ದೋಸೆ ಕೊಟ್ಟಿದ್ದೆ, ಅವರು ಕೂಡ ದೋಸೆ ಅವ್ರದ್ದು ಕೂಡ ತಿಂದಾಯಿತು. ಈಗ ನಾನು ಜ್ಯೂಸ್ ಮಾಡಿದಿಟ್ಟಿದ್ದು ಅಷ್ಟೇ, ನಾನು ಕುಡ್ದಿರಲಿಲ್ಲ. ಯಾಕಂದರೆ ನಮ್ಮ ಮನೆಯವರು ಬ ಬರೋ ಟೈಮ್ ಆಗಿತ್ತು, ಅಂದರೆ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ಒಂದೇ ಸಲ ಕೂತ್ಕೊಂಡು ನಾವು ಕುಡಿಯೋಣ ಅಂಥೇಳಿ ಹಾಗೆ ಕಾಯ್ತಾ ಇದ್ದೆ. ಸ್ವಲ್ಪ ಪಾತ್ರೆನೂ ಇತ್ತು, ಪಾತ್ರೆನೂ ತೊಳ್ಕೊಂಡೆ. ಒಂದು ನಾಲ್ಕು ನಾಲ್ಕು ಪಾತ್ರೆ ಇದ್ದ ತಕ್ಷಣ ಬೇಗ ಆವಾಗಿಂದ ಆವಾಗಲೇ ಪಾತ್ರೆ ತೊಳ್ಕೊಂಡು ಬಿಡ್ತೇನೆ ನಾನು. ಒಂದೇ ಸಲ ಹೆಚ್ಚಿಗೆ ಪಾತ್ರೆ ಹಾಕ್ಕೊಂಡ್ರೆ ಹೆವಿ ಆಗ್ತದೆ, ಹಾಗಾಗಿ ಎಷ್ಟಿರ್ತದೆ ಅಷ್ಟಷ್ಟೇ ಪಾತ್ರೆನ ತೊಳ್ಕೊಂಡು ಬಿಡ್ತೇನೆ ಯಾವಾಗಲೂ. ಇದು ಸಂಜೆ ಐದೂವರೆ. ಮಕ್ಕಳು ಸ್ನ್ಯಾಕ್ಸಿಗೆ ಫ್ರೆಂಚ್ ಫ್ರೈಸ್ ಮಾಡಿಕೊಡು ಅಂತ ಹೇಳಿದ್ರು, ಹಾಗಾಗಿ ಫ್ರೆಂಚ್ ಫ್ರೈಸ್ ಮಾಡ್ಕೊಳ್ಳಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಈ ಫ್ರೆಂಚ್ ಫ್ರೈಸನ್ನು ಎರಡು ಸಲ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬೇಕು. ಒಂದು ಸಲ ಫ್ರೈ ಮಾಡಿ ತೆಗೆದಿಟ್ಟು ಆಮೇಲೆ ಇನ್ನೊಂದು ಸಲ ಡೀಪ್ ಫ್ರೈ ಮಾಡಿ ಕೊಟ್ಟೆ. ಅದಕ್ಕೆ ಚಾಟ್ ಮಸಾಲ ಮತ್ತು ಖಾರದ ಪುಡಿ ಹಾಕಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಸೈಡ್ ಕೂತ್ಕೊಂಡವಳು ಸಾನ್ವಿ ಅಂಥೇಳಿ ನಮ್ಮ ಕೇರಿಯವಳೆ. ಮಿಡ್ಲಲ್ಲಿ ಕೂತವಳು ನಮ್ಮ ಅಕ್ಕನ ಮಗಳು ಪೂರ್ವಿ. ಆ ಕಡೆ ಕೂತ್ಕೊಂಡವಳು ನಿಮ್ಗೆ ಗೊತ್ತಿದೆ ನನ್ನ ಮಗಳು ಅನಘ. ನಾನು ಡ್ರೈ ಫ್ರೂಟ್ಸ್ ತಿಂದೆ, ಅವರಿಗೆಲ್ಲ ಫ್ರೆಂಚ್ ಫ್ರೈಸ್ ಕೊಟ್ಟೆ. ಹಾಗೆ ಮಕ್ಕಳ ಜೊತೆಗೆ ಮಕ್ಕಳಾಗ್ಬಿಟ್ಟೆ ನಾನಿವತ್ತು. ರೀಲ್ಸ್ ಕೂಡ ಮಾಡಿದೆ, ಭಜನೆ ಕೂಡ ಆಯಿತು, ದೇವರಿಗೆ ದೀಪ ಹಚ್ಚಿ. ಈಗ ನಾಳೆ ಸೆಟ್ ದೋಸೆ ಮಾಡೋಣ ಅಂಥೇಳಿ ಎಲ್ಲ ನೆನೆಸಿಟ್ಟಿದ್ದೆ. ಮತ್ತು ಅದಕ್ಕೆ ನೆಂಚ್ಕೊಳ್ಳಿಕ್ಕೆ ಕುರ್ಮಾ ಮಾಡೋಣ ಅಂಥೇಳಿ ಬೆಳಿಗ್ಗೆನೇ ವಟಾಣಿ ನೆನೆಸಿಟ್ಟಿದ್ದೆ. ಅದಕ್ಕೆ ಈ ರೆಸಿಪಿ ನೋಡ್ಕೊಂಡು ಬರೋಣ ಬನ್ನಿ. ಈಗ ಒಂದು ಅರ್ಧ ಕಾಯಿಯಷ್ಟು ಕಾಯಿ ತುರಿ, ಎಂಟು ಹತ್ತು ಒಣಮೆಣಸನ್ನು ಫ್ರೈ ಮಾಡಿಕೊಂಡೆ. ಈಗ ಒಂದು ಲವಂಗ, ಒಂದು ಐದಾರು ಲವಂಗ ಮತ್ತು ಒಂದು ದಾಲ್ಚಿನ್ನಿ ಅದನ್ನ ಫ್ರೈ ಮಾಡಿಕೊಂಡೆ. ಚಕ್ಕೆನೂ ಅಂತಾರೆ ದಾಲ್ಚಿನ್ನಿಗೆ. ಈಗ ಮಸಾಲೆಗೆ ಕೊತ್ತಂಬರಿ ಕಾಳು, ಅರಿಶಿನ ಪುಡಿ ಸ್ವಲ್ಪ, ಆಮೇಲೆ ಹುಳಿಗೆ ಸ್ವಲ್ಪ ಹುಣಸೆಹಣ್ಣು, ಈಗ ಬೆಳ್ಳುಳ್ಳಿ ಮತ್ತು ಅರ್ಧ ಒಂದು ಅರ್ಧ ಇಂಚಷ್ಟು ಶುಂಠಿ. ವಟಾಣೆನ ಬೆಳಿಗ್ಗೆ ನೆನೆಸಿದ್ದೆ, ಈಗ ಸಂಜೆ ಏಳುವರೆ ಈಗ ಮಾಡ್ತಾಯಿದ್ದೇನೆ. ಈರುಳ್ಳಿ ಮತ್ತು ಟೊಮೆಟೊನು ಕೂಡ ಒಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ತೇನೆ. ಇದನ್ನ ಕುಕ್ಕರಲ್ಲಿ ಹಾಕಿದ್ರೆ ಆಗ್ತಿತ್ತು, ಆದರೆ ಕುಕ್ಕರಲ್ಲಿ ಹಾಕಿಬಿಟ್ರೆ ಈರುಳ್ಳಿ ಫ್ಲೇವರ್ ಹೋಗಿಬಿಡ್ತದೆ. ಹಾಗಾಗಿ ನಾನು ಆ ಒಂದು ಪಾತ್ರೆಯಲ್ಲೇ ಯಾವಾಗಲೂ ಬೇಯಿಸ್ಕೊಳ್ತೇನೆ. ಈಗ ಮಸಾಲೆ ರುಬ್ಕೊಂಡು ಬರೋಣ. ಸ್ವಲ್ಪ ನೈಸಾಗಿ ರ ಮಸಾಲೆನ ರುಬ್ಕೊಳ್ಬೇಕು. ಇಷ್ಟು ನೈಸ್ ಆದಮೇಲೆ ಅದಕ್ಕೆ ಹುರಿದಿದಂತಹ ಲವಂಗ, ದಾಲ್ಚಿನ್ನಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಇದನ್ನ ಹಾಕಿ ರುಬ್ಕೊಳ್ಬೇಕು.
ಈ ಕಡೆ ಟೊಮೆಟೊ ಮತ್ತು ಈರುಳ್ಳಿನೂ ಕೂಡ ಬೇಯ್ತಾ ಬಂತು. ಈಗ ಬೆಂದಿದೆ. ಈಗ ಅದಕ್ಕೆ ಬೇಯಿಸಿದಂಥ ವಟಾಣೆನ ಅದಕ್ಕೆ ಸೇರಿಸ್ಕೊಳ್ಳೋಣ. ಮಸಾಲೆನೂ ಕೂಡ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ನೋಡಿ ಕುರ್ಮಾ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರ್ತದೆ. ಪೂರಿಗಂತೂ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಈಗ ಹಿಟ್ಟು ರುಬ್ಕೊಳ್ಳಿಕ್ಕೆ ಅಂತ ಹೇಳಿ ಗ್ರೈಂಡಿ ಗ್ರೈಂಡರಿಗೆ ಹಿಟ್ಟನ್ನು ಹಾಕ್ತಾಯಿದ್ದೆ. ಎಂಟು ಗಂಟೆ ಅಂದರೆ ಸ್ವಲ್ಪ ಲೇಟಾಗಿ ಹಾಕ್ತೇನೆ, ಅಂದರೆ ಹುಳಿ ಬರಬಾರ್ದಲ್ವ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲಿಪ್ಪಿಂಗ್ ಇದು. ನಾನು ಉಪ್ಪು ಹಾಕಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ, ಸೆಟ್ ಮಾಡಿಕೊಂಡೆ ಸೆಟ್ ದೋಸೆಗೆ. ಚಟ್ನಿ ಕೂಡ ಮಾಡಿದ್ದೆ, ಕಾಯಿ ಚಟ್ನಿ ಅಂದರೆ ಹಸಿಮೆಣಸಿನ್ಕಾಯಿ ಚಟ್ನಿನೂ ಕೂಡ ಮಾಡಿದ್ದೆ. ಈ ಥರ ಆಗಿದೆ ನೋಡಿ ಸೆಟ್ ದೋಸೆ, ಕುರ್ಮ ಮತ್ತು ಚಟ್ನಿ.
Good morning. ಇವತ್ತು ಬ್ರೇಕ್ಫಾಸ್ಟಿಗೆ ಸೆಟ್ ದೋಸೆ ಮಾಡ್ತಾಯಿದ್ದೇನೆ. ಅದಕ್ಕೆ ನೆಂಚ್ಕೊಳ್ಳಿಕ್ಕೆ ಕುರ್ಮಾನೂ ಮಾಡಿದ್ದೆ, ಬಟಾಣಿ ಕುರ್ಮ. ಆಮೇಲೆ ಹಸಿ ಮೆಣಸಿನ್ಕಾಯಿನ ಚಟ್ನಿನೂ ಮಾಡಿದ್ದೇನೆ. ಎರಡೂ ಚೆನ್ನಾಗಿರ್ತದೆ, ಚಟ್ನಿನೂ ಚೆನ್ನಾಗಾಗ್ತದೆ, ಕುರ್ಮಾನೂ ಚೆನ್ನಾಗಾಗ್ತದೆ.
ಬ್ರೇಕ್ಫಾಸ್ಟ್ ಕೂಡ ಮುಗಿಸಿ ಮಗ ನನ್ನ ಅನಗಂಗೆ ನಾನು ಮತ್ತು ಪೂರ್ವಿ ಇಬ್ಬರೂ ಸೇರಿ ಇವತ್ತು ರೋಡಲ್ಲಿ ಬಿಟ್ಟು ಬಂದ್ವಿ. ಬಂದ ತಕ್ಷಣ ಅಂಗಳ ಕಸ ಗುಡಿಸಿ ಎಲ್ಲ ಆಯಿತು. ಅಕ್ಕಚ್ಚೆಲ್ಲ ಕೊಟ್ಟೆ ಹಸುವಿಗೆ, ಕಾಯ್ತಾ ಇತ್ತು ಆಕಳು. ಒಂದು ರೌಂಡು ಅಡುಗೆ ಅಂದರೆ ಬ್ರೇಕ್ಫಾಸ್ಟ್ ಕೆಲಸ ಮುಗಿಸಿ ಗ್ಯಾಸ್ ಕಟ್ಟೆ ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು, ಅದಕ್ಕೆ ಕ್ಲೀನ್ ಮಾಡಿಕೊಂಡೆ ಒಂದು ಸಲ. ನಾನು ಯಾವಾಗಲೂ ಅಡುಗೆ ಮಾಡೋ ಮುಂಚೆ ಗ್ಯಾಸ್ ಕಟ್ಟೆನ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತೇನೆ. ಯಾವಾಗಲೂ ಹಾಗೆಯೇ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಇದ್ದರೆ ಮಾತ್ರ ಅಡುಗೆ ಮಾಡಲಿಕ್ಕೆ ಮನಸ್ಸು ಬರ್ತದೆ, ಇಲ್ಲಾಂದರೆ ಸರಿಯಾಗೋದಿಲ್ಲ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಶಾರ್ಟ್ಸಲ್ಲಿ ತುಂಬ ರೆಸಿಪಿಗಳನ್ನ ಶೇರ್ ಮಾಡಿದ್ದೇನೆ, ನಿಮ್ಗೆ ಬೇಕಿದ್ರಲ್ಲಿ ಹೋಗಿ ನೋಡ್ಬೋದು. ಈಸಿಯಾಗಿರುವಂಥ ರೆಸಿಪಿಗಳೆಲ್ಲ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ thank you.